ಪೂಜೆ ಮತ್ತು ನಾಮಫಲಕದ ಅನಾವರಣ ಕರ್ನಾಟಕ.
ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿ ಗೌಡರು ಹಠಕ್ಕೆ ಬಿದ್ದು ವಾಟದಹೊಸಹಳ್ಳಿ ಕೆರೆಯ ನೀರು ಗೌರಿಬಿದನೂರು ನಗರಕ್ಕೆ ಹರಿಸುವ ಯೋಜನೆಗೆ ಚಾಲನೆ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ವಾಟದಹೊಸಹಳ್ಳಿ ಕೆರೆಯ ನೀರು ಯಾವುದೇ ಕಾರಣಕ್ಕೂ ನಗರಕ್ಕೆ ಹರಿಸಲು ಬಿಡುವುದಿಲ್ಲ ಎಂದು ರೈತರು ಪಟ್ಟು ಹಿಡಿದು ಹೋರಾಟ ಮಾಡುತ್ತಿದ್ದ ನೂರಾರು ರೈತರನ್ನ ಪೊಲೀಸರು ವಶಕ್ಕೆ ಪಡಿಸಿ ನಂತರ ಕಾರ್ಯಕ್ರಮ ನಡೆಸುವಲ್ಲಿ ಯಶಸ್ವಿಯಾಗಿದ್ದು, ಇದೀಗ ರೈತರು ಮತ್ತು ಶಾಸಕರ ನಡುವಿನ ಸಂಘರ್ಷಕ್ಕೆ ಕಾರಣವಾಗುವ ಎಲ್ಲಾ ಸೂಚನೆಗಳು ಗೋಚರಿಸತೊಡಗಿವೆ.
ಸಚಿವರು, ಉಸ್ತುವಾರಿ ಸಚಿವರು ಇವರೆಲ್ಲ ಸೇರಿ ಇದು ಕುಡಿಯೋ ನೀರಿನ ಒಂದು ಯೋಜನೆ ಪುನೀತವಾದಂಥ ಕೆಲಸ, ಅದಕ್ಕೆ ಯಾವುದೇ ಅಡ್ಡಿ ಆತಂಕ ಆಗಬಾರ್ದು, ಇದನ್ನ ಕಾರ್ಯಗತಗೊಳಿಸಬೇಕು ಅಂತ ಅಂದ್ಬಿಟ್ಟು ಇವತ್ತು ಬಂದು ಶಂಕುಸ್ಥಾಪನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಯೋಜನೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಂಗೆ ಅಚ್ಚುಕಟ್ಟಾಗಿ ಮುಂದುವರಿಸಿ ಕಾರ್ಮಿಕ ಕೆಲಸ ಕಾರ್ಯಗಳು ಅಂತ ನನ್ನ ಭಾವನೆ.
ಸರ್, ರೈತರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಿದ್ರೆ ಯಾರು ಕೊಡ್ತಾ ಇರೋರು, ಯಾಕೆ ಸರ್ ಇವೆಲ್ಲ ಗೊಂದಲ?
ಈಗ ಕೆಲವೊಂದು ಕಾರಣದ ಕೈಗಳು ಇರ್ತವೆ, ಸೂತ್ರಧಾರರು ಎಲ್ಲೆಲ್ಲೋ ಇರ್ತಾರೆ. ನಾವು ಇವ್ರಿಗೆ ಅಂತ ನಾವು ಫೈಂಡ್ ಔಟ್ ಮಾಡಿ ಹೇಳೋದು ಸರಿ ಕಾಣೋದಿಲ್ಲ. ಜನಕ್ಕೆ ಗೊತ್ತು ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಗೌರಿಬಿದನೂರು ಜನತೆ ಗೊತ್ತಿದೆ. ಇದರಲ್ಲಿ ಒಂದು ಎಳ್ಳು ಮನೆ ಅಷ್ಟು ಕೂಡ ವಾಟಸಹಳ್ಳಿಯ ರೈತ ಬಾಂಧವರಿಗೆ ತೊಂದರೆ ಇಲ್ಲ. ನಾನು ಈಗಾಗಲೇ ಭಾಷಣದಲ್ಲಿ ಹೇಳಿದೆಲ್ಲ, ಎತ್ತಿನ ಹೊಳೆ ನೀರು ತಂದ ಮೇಲೆ ತತ್ತಿ ಡೌಟ್ ಏನಿದೆ ಹೇಳಿ. ಎತ್ತಿನ ಹೊಳೆ ನೀರಲ್ಲಿ ಕೊಟ್ಟು ಕನೆಕ್ಷನ್ ಪೈಪ್ ಕೊಟ್ಟಾದ್ಮೇಲೆ ಈ ಕಡೆ ಕನೆಕ್ಷನ್ ಕೊಡೋದು, ಅದುವರೆಗೂ ಒಂದು ತೊಟ್ಟು ನೀರು ಕೂಡ ನಗರಕ್ಕೆ ತರೋದಿಲ್ಲ.
ಸಾಲದೆಂಬಂತೆ ಯೋಜನೆಗೆ ಗುದ್ದಲಿ ಪೂಜೆ ನೆರವೇರಿಸಿದ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಯೋಜನೆಯಲ್ಲಿ ರಾಜಿಯಾಗುವ ಪ್ರಶ್ನೆಯೇ ಇಲ್ಲ ಎಂದು ಹೇಳುವ ಮೂಲಕ ರೈತರಿಗೆ ಪರೋಕ್ಷವಾಗಿ ಎಚ್ಚರಿಕೆ ರವಾನಿಸಿದ್ದು, ಇದೇ ವೇಳೆ ರೈತರಿಗೆ ತೊಂದರೆ ಮಾಡುವ ಉದ್ದೇಶವೂ ಇಲ್ಲ ಎಂದು ಹೇಳುವ ಮೂಲಕ ತೇಪೆ ಹಚ್ಚುವ ಕೆಲಸ ಮಾಡಿದ್ದಾರೆ. ಗೌರಿಬಿದನೂರಿನ ಗೊಟಕಾನಪುರ ಕ್ರಾಸ್ ಬಳಿ ಕೇಂದ್ರ ಪುರಸ್ಕೃತ ಅಮೃತ್ 2.0 ಯೋಜನೆಯಡಿ ವಾಟದಹೊಸಹಳ್ಳಿ ಕೆರೆ ಮೂಲದಿಂದ ಗೌರಿಬಿದನೂರು ನಗರಕ್ಕೆ ಮತ್ತು ಇದೇ ಮಾರ್ಗದ 8 ಹಳ್ಳಿಗಳಿಗೆ ಕುಡಿಯುವ ನೀರು ಸರಬರಾಜು ಯೋಜನೆಯ ಭೂಮಿ ಪೂಜೆಗೆ ಇಂದು ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರ ಒಂದು ಒತ್ತಾಸೆಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ, ಮಾನ್ಯ ಲೋಕಸಭಾ ಸದಸ್ಯರು ಸಹ ಬಂದಿದ್ದೀವಿ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, DK Shivakumar ಅವರ ಸರ್ಕಾರ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ನೀರಿನ ಸಮಸ್ಯೆಗಳಿದ್ದಾವೆ, ಯಾಕಂದ್ರೆ ಕುಡಿಯುವ ನೀರು ಅಂದ್ರೆ ಮನುಷ್ಯನಿಗೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹ ಒಂದು ವಿಚಾರ. ಇದರಲ್ಲಿ ರಾಜಿ ಆಗೋ ಪ್ರಶ್ನೆ ಇಲ್ಲ.
ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಸಾಹೇಬರ ಒಂದು ಸಹಕಾರದಿಂದ, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಸಹಕಾರದಿಂದ ನಗರಸಭೆಗಳು ನಮಗೆ ಬರೋದ್ರಿಂದ 50% ರಾಜ್ಯ ಸರ್ಕಾರ ಹಾಗೂ 50% ಕೇಂದ್ರ ಸರ್ಕಾರ ಪಾಲುದಾರಿಕೆಯಲ್ಲಿ ಅಮೃತ್ 2ರ ಕಾರ್ಯಕ್ರಮವನ್ನ ನಾವು ಇಡೀ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದೀವಿ.
ಆದರೆ ವಾಟದ ಹೊಸಹಳ್ಳಿ ಕೆರೆಯ ಅಚ್ಚುಕಟ್ಟು ಪ್ರದೇಶದ ರೈತರು ಜೀವ ಕೊಡುತ್ತೇವೆ, ನೀರು ಕೊಡಲ್ಲ ಎಂದು ಈಗಾಗಲೇ ಘೋಷಣೆ ಮಾಡಿದ್ದು, ಇದೀಗ ಶಾಸಕರು ಮತ್ತು ರೈತರ ಸಂಘರ್ಷವನ್ನ ಮುಂದಿನ ದಿನಗಳಲ್ಲಿ ಕಾಣಬೇಕಾದ ಎಲ್ಲಾ ಸೂಚನೆಗಳು ಗೋಚರಿಸುತ್ತಿವೆ. ಅಮೃತ್ 2.0 ಯೋಜನೆಯಡಿ ವಾಟದ ಹೊಸಹಳ್ಳಿಯಿಂದ ಗೌರಿಬಿದನೂರು ಮಾರ್ಗದ 8 ಹಳ್ಳಿಗಳಿಗೆ ಹಾಗೂ ನಗರಕ್ಕೆ ಕುಡಿಯುವ ನೀರು ಹರಿಸುವ ಯೋಜನೆ ಇದಾಗಿದ್ದು, ಎತ್ತಿನಹೊಳೆ ಯೋಜನೆಗೆ 6 ಕೋಟಿ ವಿಶೇಷ ಅನುದಾನ ನೀಡಿ ವಾಟದ ಹೊಸಹಳ್ಳಿ ಕೆರೆಗೆ ಪೈಪ್ಲೈನ್ ಹಾಕಿ ನೀರು ಹರಿಸಿ ಇದರಲ್ಲಿ ಅರ್ಧ ಭಾಗ ನೀರು ನಗರಕ್ಕೆ ತೆಗೆದುಕೊಂಡು ಹೋಗಲಾಗುವುದು ಎಂದು ಸಚಿವ ಬೈರತಿ ಸುರೇಶ್ ಹೇಳಿದ್ದಾರೆ. ಆದರೆ ಎತ್ತಿನಹೊಳೆ ಯೋಜನೆ ಯಾವಾಗ ಪೂರ್ಣಗೊಳ್ಳಲಿದೆ, ಯಾವಾಗ ಆ ಯೋಜನೆಯ ನೀರು ವಾಟದ ಹೊಸಹಳ್ಳಿ ಕೆರೆಗೆ ಬರಲಿದೆ, ಒಂದು ವೇಳೆ ಬಂದರೆ ಎಷ್ಟು ಪ್ರಮಾಣದ ನೀರು ಬರಲಿದೆ ಎಂಬ ಯಾವುದೇ ಮಾಹಿತಿಯನ್ನ ಇವರಿಗೂ ಶಾಸಕರಾಗಲಿ ಸಚಿವರಾಗಲಿ ನೀಡದಿರುವುದು ರೈತರ ಆತಂಕವನ್ನ ಮತ್ತಷ್ಟು ಹೆಚ್ಚಿಸಿದೆ. ಇನ್ನು ನಗರಾಭಿವೃದ್ಧಿ ಸಚಿವರಿಗೆ ಸಾಥ್ ನೀಡಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಂ.ಸಿ. ಸುಧಾಕರ್, ವಾಟದ ಹೊಸಹಳ್ಳಿ ರೈತರಿಗೆ ತೊಂದರೆ ನೀಡುವ ಉದ್ದೇಶವಿಲ್ಲ, ಕೆರೆ ಹೂಳು ತೆಗೆದು ಕೆರೆ ಕಟ್ಟೆ ಅಭಿವೃದ್ಧಿಪಡಿಸಲು ಅನುದಾನ ಶೀಘ್ರವೇ ಬಿಡುಗಡೆ ಮಾಡಲಾಗುವುದು. ಜೊತೆಗೆ ಎತ್ತಿನಹೊಳೆ ವಿಶೇಷ ಅನುದಾನದಲ್ಲಿ ವಾಟದ ಹೊಸಹಳ್ಳಿ ಕೆರೆಗೆ ಪೈಪ್ಲೈನ್ ಹಾಕಲಾಗುವುದು ಎಂದು ಅದೇ ರಾಗ ಹಾಡಿದ್ದಾರೆ.
ಮತ್ತೊಂದು ವಿಚಾರ, ಈಗಾಗಲೇ ಕಾಲ ಕಾಲಕ್ಕೆ ಇವತ್ತು ನೀರಿನ ವಿಚಾರದಲ್ಲಿ ಏನು ಸರ್ಕಾರಗಳು ತಂದೆ ಆದಂಥ ತೀರ್ಮಾನಗಳನ್ನು ಮಾಡ್ತದೆ. 1932ರಲ್ಲಿ ಆಗಿರುವಂಥ ಆದೇಶವನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದಿದೆ. ಯಾಕಂದ್ರೆ ಈಗ ತಮಗೆ ಗೊತ್ತಿದೆ, ಇವತ್ತು ಕಾವೇರಿ ವಿಚಾರದಲ್ಲಿ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಅಂತಾರಾಜ್ಯ ಸಮಸ್ಯೆಗಳು ಬಂದಾಗ ಬೇರೆ ಬೇರೆ ನಮ್ಮಲ್ಲೇ ಸಮಸ್ಯೆಗಳೀಗ ಉದಾಹರಣೆಗೆ ಜಕ್ಕಲ್ಮುಡುಗು ಸಂಸದರು ಗೊತ್ತಿದೆ, ಜಕ್ಕಲ್ಮುಡುಗಲ್ಲಿ ದೊಡ್ಡಬಳ್ಳಾಪುರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಆಗಿರ್ತಕ್ಕಂಥ ಒಡಂಬಡಿಕೆ. ಈ ರೀತಿ ಕಾಲ ಕಾಲಕ್ಕೆ ನೀರಿನ ಕುಡಿಯೋ ನೀರಿನ ವಿಚಾರದಲ್ಲಿ ಬಹಳಷ್ಟು ಒಂದು ಹೊಂದಾಣಿಕೆಗಳು ಅಥವಾ ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ಏನು ಕೆಲವು ತೀರ್ಮಾನಗಳನ್ನ ಸರ್ಕಾರಗಳು ಮಾಡುವಂಥದ್ದಿದೆ. ಅದರಿಂದ ಇವತ್ತು ಕುಡಿಯೋ ನೀರಿನ ಬಹಳ ಆದ್ಯತೆ ಕೊಡ್ತಕ್ಕಂಥದ್ದು. ಇವತ್ತು ನಗರೀಕರಣ ಆಗ್ತಾ ಇದೆ, ನಗರಗಳ ಒಂದು ಜನಸಂಖ್ಯೆ ಬೆಳೀತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ಮೂಲಭೂತವಾಗಿ ಯಾವುದೇ ಸರ್ಕಾರದ ಜವಾಬ್ದಾರಿ, ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅವರ ಮೂಲಭೂತವಾದಂತಹ ಜವಾಬ್ದಾರಿ ಕನಿಷ್ಠ ಒಂದು ಶುದ್ಧವಾದಂತಹ ಕುಡಿಯೋ ನೀರು ಕೊಡ್ತಕ್ಕಂಥ ಜವಾಬ್ದಾರಿ ಎಲ್ಲರ ಮೇಲಿದೆ.
ಸಂಸದ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಹಭಾಗಿತ್ವದ ಅಮೃತ್ 2.0 ಯೋಜನೆಯಡಿ ವಾಟದ ಹೊಸಹಳ್ಳಿ ಕೆರೆಗೆ ಎತ್ತಿನಹೊಳೆ ನೀರು ಹರಿಸಿದ ಬಳಿಕವಷ್ಟೇ ಕೆರೆಯ ನೀರನ್ನ ನಗರಕ್ಕೆ ಹರಿಸಲಾಗುವುದು. ಇದರಲ್ಲಿ ಯಾವುದೇ ಸಂದೇಹ ಬೇಡ. ಕುಡಿಯುವ ನೀರಿನ ವಿಚಾರದಲ್ಲಿ ರೈತರು ಸಹಕರಿಸುವಂತೆ ಕೋರುವ ಮೂಲಕ ಸಚಿವರ ಮಾತಿಗೆ ದನಿಗೂಡಿಸಿದ್ದಾರೆ.
ಇದು ಅನೇಕ ದಶಕಗಳು ನಾನು ಕೂಡ ಪಕ್ಕದ ಕ್ಷೇತ್ರದವನು, ಇವತ್ತು ಸಂಸದನಾಗಿ ಕೂಡ ನಾನು ನೋಡ್ತಾ ಇದ್ದೇನೆ.
ಇದರ ಸಂಪೂರ್ಣ ವಿಷಯಗಳನ್ನು ಬಹುಶಃ ಶಾಸಕರು ಹೇಳ್ತಾರೆ. ನನಗೆ ಹೇಳ್ತಾ ಇದ್ರು ಕೆಲವರೆಲ್ಲ, ವಾಟದೋಸಳ್ಳಿ ರೈತರೆಲ್ಲ ಕೂಡ ನನಗೆ ಹೇಳ್ತಾ ಇದ್ರು, ಈ ಯೋಜನೆ ಆದ್ರೆ ನಮಗೆ ನೀರಿಲ್ದಿರ ಆಗ್ತದೆ, ಬೆಳೆಗಳಿಗೆ ನೀರಿಲ್ದಿರ ಆಗ್ತದೆ, ನೀವು ಹೋಗ್ಬಾರ್ದು ಅಂತ. ನಾನು ಹೇಳಿದೆ, ನಾನು ಕಾರ್ಯಕ್ರಮಕ್ಕೆ ಹೋಗ್ತೇನೆ, ಯೋಜನೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡ್ತಾ ಇದ್ದಾವೆ, ನಾನು ಹೋಗದೆ ಇದ್ರೆ ತಪ್ಪಾಗ್ತದೆ. ನಗರ ಪ್ರದೇಶದ ಜನರು ಕೂಡ ಸುಮಾರು 73,000 ಜನ ಜನಸಂಖ್ಯೆ ಇದ್ದಾರೆ ಅಂತೇಳಿ 20-25ರ ಒಂದು ಅಂದಾಜು ಮಾಡಿದ್ದಾರೆ ಜನಸಂಖ್ಯೆ. 2011ರಲ್ಲಿ 50,000ಕ್ಕೂ ಹೆಚ್ಚಿದ್ರು, ಆದ್ರೆ 25ರಲ್ಲಿ 73,000 ಜನ ಇದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಮಾನ್ಯ ಶಾಸಕರಿಗೆ ಕೇಳಿದ್ರೆ ಅವ್ರು ಹೇಳಿದ್ರು, ಎತ್ತಿನಹೊಳೆ ಯೋಜನೆಯಲ್ಲಿ ನೀರು ವಾಟದೋಸಳ್ಳಿ ಕೆರೆ ಬರೋವರೆಗೂ ಕೂಡ ನಾವು ವಾಟದೋಸಳ್ಳಿ ಕೆರೆಯಿಂದ ಒಂದು ತೊಟ್ಟು ನೀರನ್ನ ಕೂಡ ಅಲ್ಲಿಂದ ತೆಗಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು.
ಒಟ್ಟಿನಲ್ಲಿ ವಾಟದಹೊಸಹಳ್ಳಿ ಕೆರೆಯ ನೀರು ನಗರಕ್ಕೆ ಕೊಂಡೊಯ್ಯುವ ಯೋಜನೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ತಿರುವು ಪಡೆಯಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. R Manjunath, CTV news, Gauribidanur.
ಪ್ರದೇಶದ ಜನತೆಯ ನೀರಿನ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಒದಗಿಸ್ತಕ್ಕಂತ ಒಂದು ಕಾರ್ಯಕ್ರಮ ಇದು.